ಎಲ್ಲರಿಗೂ ನಮಸ್ಕಾರ. ಇವತ್ತು ಟ್ರಾಮ್ ಶಾಲೆ ಕಡೆಯಿಂದ ನೂರ ಐವತ್ತನೇ ವರ್ಷದ ವಂದೇ ಮಾತರಂ ಏನು ಇವತ್ತು ಹಾಡಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದರಲ್ಲೇ ನಾನು, ನಮ್ಮ ಪರಿವಾರದ ಎಲ್ಲ ಸದಸ್ಯರು, ನಮ್ಮ ಸ್ನೇಹಿತರು ಹಾಗೂ ಟ್ರಾಮ್ ಶಾಲೆಯ ಮಕ್ಕಳ ಎಲ್ಲ ಪೇರೆಂಟ್ಸ್ ಎಲ್ಲರೂ ಇದರಲ್ಲೇ ಭಾಗವಹಿಸಿ ಹಾಡನ್ನು ಹಾಡಿರುವಂಥದ್ದು. ಇದು ಬಹಳ ಸಂತೋಷಕರ ವಿಷಯ. ಇದು ಇವತ್ತು ಎಲ್ಲ ಶಾಲೆಗಳಲ್ಲೂ ಮ್ಯಾಥ್ಸ್, ಸೈನ್ಸ್, ಸೋಷಿಯಲ್ ಇದ್ರ ಬಗ್ಗೆ ಅಭ್ಯಾಸ ಮಾಡಿಸ್ತಾ ಇದ್ದಾರೆ. ಆದರೆ ಏನು ಸಂಸ್ಕಾರ ಅನ್ನೋವಂಥ ಭಾಗ ಇದೆ, ಅದರ ಕೊರತೆ ತುಂಬ ಎದ್ದು ಕಾಣಿಸ್ತಾ ಇದೆ. ಆ ಸಂಸ್ಕಾರ ಇಲ್ಲದ ವಿದ್ಯಾಭ್ಯಾಸ ಸಮಾಜಕ್ಕೆ ಬಹಳ ತೊಡಕನ್ನು ಉಂಟು ಮಾಡುತ್ತೆ. ಇಂಥ ವಾತಾವರಣದಲ್ಲೇ ಇವತ್ತು ಟ್ರಯಂಪ್ ಶಾಲೆಯಲ್ಲೇ ವಿದ್ಯಾಭ್ಯಾಸದ ಜೊತೆಗೆ ಸಂಸ್ಕಾರದ ಭಾಗ ಆಗಿರುವಂತಹ ವಂದೇ ಮಾತರಮ್ನು ಆಡಬೇಕು ಅಂತ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಇದು ಬಹಳ ಸಂತೋಷಕರ ವಿಷಯ. ಎಲ್ಲ ಮಕ್ಕಳು ಇವತ್ತಿಗೆ ಬರೀ ವಿದ್ಯಾಭ್ಯಾಸದ ಜೊತೆಗೆ ಈ ಸಮಾಜದಲ್ಲೇ ನನ್ನ ದಾಯಿತ್ವ ಏನು, ನನ್ನ ಕರ್ತೃತ್ವ ಏನು, ನನ್ನ ಜವಾಬ್ದಾರಿ ಏನು ಅನ್ನೋದು ಅವ್ರು ತಿಳಿದು ಬರ್ತಾ ಇರೋವಂಥದ್ದು ತುಂಬ ಒಳ್ಳೆಯ ವಿಷಯ. ಈ ಥರ ಕಾರ್ಯಕ್ರಮಗಳು ಶಾಲೆಯ ಕಡೆಯಿಂದ ನಿರಂತರವಾಗಿ ಆಗಬೇಕು ಅನ್ನೋಂಥದ್ದು ನಮ್ಮ ಅಪೇಕ್ಷೆ. ಕರ್ನಾಟಕ ಬುಕ್ ಆಫ್ ರೆಕಾರ್ಡಲ್ಲೂ ಅವ್ರದ್ದು ಇವತ್ತು ಹೆಸರು ನೋಂದಣಿಯಾಗಿರುವಂಥದ್ದು ಬಹಳ ಸಂತೋಷಕರ ವಿಷಯ. ಇದು ಹೀಗೆ ಒಳ್ಳೆ ಕಾರ್ಯ ಮುಂದುವರಿಲಿ ಇನ್ನು ಮುಂದಿನ ದಿನಗಳಲ್ಲೂ.